ಸೇನಾಪಡೆಗೆ ಸುಡಾನ್ ರಾಜಧಾನಿ ಹಿಡಿತ, ಸತತ ಎರಡು ವರ್ಷಗಳಿಂದ ನಾಗರಿಕ ಯುದ್ಧ. ಸುಮಾರು ಐದು ಕೋಟಿ ಜನಸಂಖ್ಯೆ ಇರೋ ಆಫ್ರಿಕಾದ ದೇಶ ಸುಡಾನ್. ಅಲ್ಲಿ ಎರಡು ವರ್ಷಗಳಿಂದ ಮಿಲಿಟರಿ ಮತ್ತು ಪ್ಯಾರಾಮಿಲಿಟರಿ ಗುಂಪಿನ ರ್ಯಾಪಿಡ್ ಸಪೋರ್ಟ್ ಪಡೆಗಳ ನಡುವೆ ನಿರಂತರ ಘರ್ಷಣೆ ನಡೀತಾ ಇದೆ. ಇದು ನಾಗರಿಕ ಯುದ್ಧಕ್ಕೆ ತಿರುಗಿದ್ದು ಸಾವಿರಾರು ಜನರು ಸಂಘರ್ಷಕ್ಕೆ ಬಲಿಯಾಗಿದ್ದಾರೆ. ಹಾಗೆ ಲಕ್ಷಾಂತರ ಜನರು ಊರೂರು ಬಿಟ್ಟು ವಲಸೆ ಹೊರಟಿದ್ದಾರೆ. ಇದೀಗ ಸುಡಾನ್ನ ಸೇನೆ ರಾಜಧಾನಿ ಖಾರ್ಟೂಮ್ನಲ್ಲಿ ಮೇಲುಗೈ ಸಾಧಿಸಿದ್ದು, ಅಧ್ಯಕ್ಷರ ಅರಮನೆಯನ್ನ ತನ್ನ ಹಿಡಿತಕ್ಕೆ ತೆಗೆದುಕೊಂಡಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಏಪ್ರಿಲ್ನಲ್ಲಿ ಸುಡಾನ್ನ ಮಿಲಿಟರಿ ಮತ್ತು rapid support force R S F ನಡುವಿನ ಸಂಬಂಧ ತೀವ್ರ ಹದಗೆಟ್ಟಿತ್ತು. ಸುಡಾನ್ನ ಸರ್ವಾಧಿಕಾರಿ ಒಮರ್ ಅಲ್ ಬಶೀರ್ನನ್ನ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅಧ್ಯಕ್ಷ ಸ್ಥಾನದಿಂದ ಕಿತ್ತು ಹಾಕಿದ ಬೆನ್ನಲ್ಲೇ ನಾಗರಿಕ ಯುದ್ಧ ಕಾವೇರಿತ್ತು. ಅಂದಿನಿಂದಲೂ ಸುಡಾನ್ ಮಿಲಿಟರಿ ಮತ್ತು ಪ್ಯಾರಾಮಿಲಿಟರಿ ಪಡೆ ಜಂಟಿಯಾಗಿ ದೇಶದ ಆಡಳಿತ ನಡೆಸ್ತಾ ಇವೆ. ಆದರೆ ಅವತ್ತಿನಿಂದಲೂ ಸಂಘರ್ಷಗಳು ಮಾತ್ರ ನಿಂತಿಲ್ಲ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸಂಘರ್ಷದಲ್ಲಿ ಪ್ಯಾರಾಮಿಲಿಟರಿ ಪಡೆ ಅಧ್ಯಕ್ಷೀಯ ಅರಮನೆಯನ್ನ ತನ್ನ ಹಿಡಿತಕ್ಕೆ ತೆಗೆದುಕೊಂಡಿತ್ತು. ಹಾಗೆ ಖಾರ್ಟೂಮ್ನ ಬಹುತೇಕ ಭಾಗವನ್ನ ತನ್ನ ಹಿಡಿತಕ್ಕೆ ತೆಗೆದುಕೊಂಡಿತ್ತು. ಇದು ಸುಡಾನ್ ಸೇನೆಗೆ ತೀವ್ರ ಹಿನ್ನಡೆಯನ್ನ ತಂದಿತ್ತು. ಆದರೆ ಸುಮ್ಮನಾಗದ ಸೇನಾಪಡೆ ನಿರಂತರವಾಗಿ ಕಾದಾಟವನ್ನ ನಡೆಸ್ತಲೇ ಇತ್ತು. ಇತ್ತೀಚೆಗಷ್ಟೇ ರಾಜಧಾನಿ ಖಾರ್ಟೂಮ್ನ ಉತ್ತರದಲ್ಲಿ ಪ್ರಭುತ್ವ ಸಾಧಿಸಿ ಅಧ್ಯಕ್ಷರ ಅರಮನೆಯನ್ನ ಮತ್ತೆ ತನ್ನ ಹಿಡಿತಕ್ಕೆ ತೆಗೆದುಕೊಳ್ಳೋದರಲ್ಲಿ ಜಯ ಸಾಧಿಸಿದೆ. ಈ ಗೆಲುವಿನಿಂದಾಗಿ ಸುಡಾನ್ನ ಕೇಂದ್ರ ಭಾಗಕ್ಕೂ ಕೂಡ ಸೇನಾಪಡೆ ಕೆಲವೇ ದಿನಗಳಲ್ಲಿ ವಿಸ್ತರಿಸಿಕೊಳ್ಳೋ ಸಾಧ್ಯತೆ ಇದೆ. ಈಗ ಮಿಲಿಟರಿ ಪಡೆಯು ಸುಡಾನ್ನ ಪೂರ್ವ ಭಾಗದಿಂದ ಪ್ರಾಬಲ್ಯವನ್ನ ಹೆಚ್ಚಿಸಿಕೊಳ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತೊಂದರಿಂದಲೂ ಸುಡಾನ್ನ military general Abdel Fattah Burhan ಅವರೇ ದೇಶವನ್ನ ಮುನ್ನಡೆಸ್ತಿದ್ದಾರೆ. ಇನ್ನು ಆರ್ ಎಸ್ ಎಫ್ ಪ್ಯಾರಾಮಿಲಿಟರಿಯ ನಾಯಕ ಜನರಲ್ ಮೊಹಮ್ಮದ್ ಹಮ್ದಾನ್ ದಗಲೋ ದೇಶದ ಉಪನಾಯಕನಾಗಿ ಆಡಳಿತದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಸರ್ವಾಧಿಕಾರಿಯನ್ನ ಕಿತ್ತೊಗೆದು ನಂತರ ಇಬ್ಬರೂ ನಾಯಕರು ದೇಶದಲ್ಲಿ ತಮ್ಮ ಪ್ರಭಾವವನ್ನ ಹೆಚ್ಚಿಸಿಕೊಳ್ಳೋ ಯತ್ನ ನಡೆಸಿದ್ದಾರೆ. ಸೇನಾಪಡೆಯ ಜನರಲ್ ಅಬ್ದೆಲ್ ಫತಾಹ್ ಅವರು ಪ್ಯಾರಾಮಿಲಿಟರಿ ಪಡೆಯನ್ನ ದೇಶದ ಸೇನಾಪಡೆಯಲ್ಲೇ ವಿಲೀನಗೊಳಿಸೋಕೆ ಪ್ರಯತ್ನ ಮಾಡಿದ್ರು. ಇದರಿಂದ ಸಿಡಿದ ಆರ್ ಎಸ್ ಎಫ್ ನಾಯಕ ಮೊಹಮ್ಮದ್ ಹಮ್ದಾನ್ ಮಿಲಿಟರಿ ವಿರುದ್ಧ ಯುದ್ಧ ಸಾರಿದ್ರು. ಇದು ನಾಗರಿಕ ಯುದ್ಧಕ್ಕೆ ನಾಂದಿ ಹಾಡ್ತು. ಆದರೆ ಆರ್ ಎಸ್ ಎಫ್ ಅಧ್ಯಕ್ಷರ ಅರಮನೆಯ ಮೇಲೆ ಸ್ವಾಧೀನ ಕಳೆದುಕೊಂಡ್ರೂ ಖಾರ್ಟೂಮ್ನ ದಕ್ಷಿಣ ಭಾಗದಲ್ಲಿ ನಿಯಂತ್ರಣ ಕಳೆದುಕೊಂಡಿಲ್ಲ. ಪಶ್ಚಿಮ ಸುಡಾನ್ನಲ್ಲೂ ಆರ್ ಎಸ್ ಎಫ್ನ ಪ್ರಾಬಲ್ಯ ಹೆಚ್ಚಿದೆ.
ಸುಡಾನ್ ಸರ್ವನಾಶಕ್ಕೆ ಯಾರು ಹೊಣೆ? ದೇಶದಲ್ಲಿ ಅಧ್ಯಕ್ಷರ ಸರ್ವಾಧಿಕಾರದ ಆಡಳಿತದ ವಿರುದ್ಧ ಜನರು ದಂಗೆ ಏಳೋದು, ಮತ್ತೊಂದು ಕಡೆ ಅಧಿಕಾರ ಮತ್ತು ಜನರ ಮೇಲೆ ನಿಯಂತ್ರಣ ಸಾಧಿಸೋಕೆ ಸೇನಾ ಪಡೆಗಳು ಮುಂದೆ ಬರೋದು, ಇನ್ನೊಂದು ಕಡೆ ಬಂಡುಕೋರರು ಸಂಘರ್ಷಕ್ಕೆ ಇಳಿಯೋದನ್ನ ಹಲವು ರಾಷ್ಟ್ರಗಳೆಲ್ಲ ನೋಡಿದ್ದೇವೆ. ಒಂದು ದೇಶದಲ್ಲಿ ಅತಂತ್ರ ಸ್ಥಿತಿ ಸೃಷ್ಟಿಯಾಗುವಂತೆ ಮಾಡೋಕೆ ಹೊರಗಿನ ಶಕ್ತಿಗಳು ಇಂಥ ಸ್ಥಿತಿಯನ್ನ ಹುಟ್ಟು ಹಾಕ್ತವೆ. ಇಲ್ವೇ ಸ್ವತಃ ಜನರೇ ಸರ್ಕಾರದ ವಿರುದ್ಧ ದಂಗೆ ಹೇಳ್ತಾರೆ. ಸಿರಿಯಾ ಮತ್ತು ಆಫ್ರಿಕಾದ ಹಲವು ರಾಷ್ಟ್ರಗಳಲ್ಲಿ ಇಂಥದ್ದೇ ಪರಿಸ್ಥಿತಿಗಳು ಉದ್ಭವವಾಗಿವೆ. ಇದರಲ್ಲಿ ಜನಸಾಮಾನ್ಯರ ನಿತ್ಯದ ಬದುಕು ಹೊರೆಯಾಗುತ್ತೆ, ಆರ್ಥಿಕತೆ ಮೇಲೆ ಪರಿಣಾಮ ಬೀರುತ್ತೆ, ಉದ್ಯೋಗ ವ್ಯಾಪಾರ ನಷ್ಟವಾಗುತ್ತೆ. ಇದೆಲ್ಲವೂ ಸರಿಯಾಗೋಕೆ ಹತ್ತಾರು ವರ್ಷಗಳೇ ಬೇಕಾಗುತ್ತೆ. ಈಗ ಸುಡಾನ್ನಲ್ಲೂ ಇದೇ ಸ್ಥಿತಿ ಇದೆ. ಅಲ್ಲಿ ಬೊಗಸೆ ನೀರಿಗೂ ಸಂಘರ್ಷಗಳು ನಡೀತಾ ಇವೆ. ಒಂದು ಕಡೆ ರಷ್ಯಾ, ಇರಾನ್, ಟರ್ಕಿ, ಕತಾರ್ ಹಾಗೂ ಸೌದಿ ಅರೇಬಿಯಾದಿಂದ ಶಸ್ತ್ರಾಸ್ತ್ರಗಳು ಸುಡಾನ್ನ ಮಿಲಿಟರಿಗೆ ಪೂರೈಕೆ ಆಗ್ತಿವೆ ಅಥವಾ ಅದಕ್ಕಾಗಿ ಹಣಕಾಸು ನೆರವು ಕೊಡಲಾಗಿದೆ. ಹಾಗೆ ಪ್ಯಾರಾಮಿಲಿಟರಿ ಆರ್ ಎಸ್ ಎಫ್ಗೆ ಯು ಎ ನಿಂದ ಗನ್ಗಳು, ಡ್ರೋನ್ಗಳು ಪೂರೈಕೆಯಾಗಿರೋದಾಗಿ ವರದಿಯಾಗಿವೆ. ಆದರೆ ಜನರ ಬದುಕಿಗೆ ಸಹಾಯ ಮಾಡೋಕೆ ಮುಂದೆ ಬಂದಿರೋ ದೇಶಗಳ ಪಟ್ಟಿ ಕಾಣಿಸ್ತಾ ಇಲ್ಲ. ಇಲ್ಲಿನ ರಸ್ತೆಗಳಲ್ಲಿ ಯಾವಾಗ ಎಲ್ಲಿಂದ ರಾಕೆಟ್ಗಳು ಬಂದು ಬೀಳ್ತವೋ, ಎಲ್ಲಿ ಬಾಂಬ್ ದಾಳಿ ಆಗುತ್ತೋ, ಯಾವ ಪಡೆಗಳು ಬಂದು ಮಾರಣ ಹೋಮ ನಡೆಸ್ತವೋ ಅನ್ನೋ ಆತಂಕದಲ್ಲಿ ಜನಸಾಮಾನ್ಯರ ಬದುಕು ಎಳೆಯುವಂತಾಗಿದೆ. ಇಲ್ಲಿನ ಜನರಿಗೆ ಸಾವು ಯಾವುದೇ ದಿಕ್ಕಿನಿಂದ ಯಾವುದೇ ಕ್ಷಣದಲ್ಲಿ ಬಂದು ಕಥೆಯನ್ನ ಮುಗಿಸಬಹುದು. ಮುಂದೆ ಸುಡಾನ್ನ ಪರಿಸ್ಥಿತಿ ಏನಾಗುತ್ತೆ? ಮಿಲಿಟರಿ ಮತ್ತು ಪ್ಯಾರಾಮಿಲಿಟರಿ ನಡುವಿನ ಸಂಘರ್ಷ ಎಲ್ಲಿಗೆ ಹೋಗಿ ನಿಲ್ಲುತ್ತೆ? ಅಲ್ಲಿ ಶಾಂತಿ ನೆಲೆಸುತ್ತಾ? ಜನಸಾಮಾನ್ಯರ ಬದುಕು ಹಸನಾಗುತ್ತಾ? ಕಾದ್ ನೋಡ್ಬೇಕಿದೆ.